ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಸ್ಪಷ್ಟವಾಗಿದ್ದ ಪಾರ್ಟಿಷನ್ ಆಫ್ ಪಾಕಿಸ್ತಾನದಾಗ ಹೇಳ್ತಾರೆ ಭಾರತ ವಿಭಜನೆ ಆಗಬೇಕಾದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಮ್ ಪಾಕಿಸ್ತಾನಕ್ಕೆ ಹೋಗ್ಬೇಕು ಪಾಕಿಸ್ತಾನದಲ್ಲಿರುವ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು ಅವಾಗ ಭಾರತದ ವಿಭಜನೆ ಆಗಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಭವಿಷ್ಯ ಹೇಳಿದ್ರು ಹತ್ತೊಂಬತ್ತು ನೂರ ನಲ್ವತ್ತೆರಡರ ಇವತ್ತೇನು ಘಟನೆಗಳು ಈ ದೇಶನಾಗ ನಡೀಲಕ್ಕತ್ತವು ನಿರಂತರವಾಗಿ ಕೋಟ್ಯಾಂತರ ಜನ ಆಗಸ್ಟ್ ಹದಿನೈದು ಹಿಂದೆ ಎರಡು ರಾತ್ರಿಗಳು ವಿಭಜನೆ ಟೈಮ್ನಲ್ಲಿ ಕೋಟ್ಯಾಂತರ ಹಿಂದೂಗಳು ರೈಲ್ವೆ ಹಳ್ಳಿಯಲ್ಲಿ ಸಿಕ್ಕು ಸಹ ತಮ್ಮ ಜೀವ ಕಳ್ಕೊಂತ ಇವತ್ತು ಕಾಶ್ಮೀರ ಪಶ್ಚಿಮ ಬಂಗಾಳ ಕೇರಳ ಮತ್ತು ಈ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಲವ್ ಜಿ ಅದು ನಮ್ಮ ಹಿಂದೂ ಹೆಣ್ಮಕ್ಕಳನ್ನು ದಲಿತ ಹೆಣ್ಮಕ್ಕಳನ್ನ ಅತ್ಯಾಚಾರ ಮಾಡೋವಂಥದ್ದು ಸಾಮೂಹಿಕ ಅತ್ಯಾಚಾರ ಮಾಡಿ ಹೊಳೆಯಲ್ಲಿ ಬಿಸಾಕೋದು ಇದೆಲ್ಲ ನೋಡಿದ್ರೆ ಈ ಮುಸ್ಲಿಮ್ ಸ ಸಮ ಇವರು ಜನ ಈ ದೇಶನಾಗ ಇರುತ್ತೆ ನಮ್ಮ ದೇಶಕ್ಕೆ ಶಾಂತಿ ಇಲ್ಲ ಇವರು ದೇಶ ಭಕ್ತಿ ಇಲ್ಲ ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ ಇಸ್ಲಾಮದಲ್ಲಿ ಮತ್ತೊಬ್ಬ ಧರ್ಮದನ್ನ ಸಹೋದರ ತಿಳ್ಕೊತ ಆ ಕುರಾಣದಾಗೆ ಬರೋದಿಲ್ಲ ಮತ್ತು ಅವರು ಎಲ್ಲ ಕಾಫಿರತ್ತಾರೆ ನಮ್ಮ ಹಿಂಗಿದ್ದಾಗ ಈ ಹೋರಾಟ ಇವತ್ತೇನರೇ ಈ ಹತ್ತು ವರ್ಷನಾಗ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಯಾರಂಥೇಳಿ ಇನ್ನೂ ಸುರಕ್ಷಿತವಾಗಿ ನಾವು ಹಿಂದೂಗಳಿದ್ದೀವಿ ಇಲ್ಲಾಂದ್ರೆ ಇದೇ ಹುಚ್ಚ ರಾಹುಲ್ ಗಾಂಧಿ ಅಂತ ಸಿದ್ದರಾಮಯ್ಯ ಅಂತವ್ರು ಏನಾದರೂ ಈ ದೇಶದ ನೇತೃತ್ವ ತಗೊಂಡ್ರೆ ಹಿಂದೂಗಳು ಭವಿಷ್ಯನೇ ಇಲ್ಲ ಹಿಂದೂಗಳ ಸರ್ವನಾಶ ಆಗ್ತದೆ ಈಗಾದರೂ ಹಿಂದೂಗಳು ಜಾತಿ ಮತ ಎಲ್ಲ ಬಿಟ್ಟು ನಾವೆಲ್ಲ ಹಿಂದೂಗಳು ಇವಾಗ ಕೆಲವೊಂದು ಸ್ವಾಮಿಗಳು ಇದ್ದಾರೆ ಇಬ್ಬರು ಮೂರು ಮಂದಿ ಬ್ರೋಕರ್ ಇಲ್ಲಿ ಏನು ಹೇಳ್ತಾರ ಇಸ್ಲಾಂ ಶಾಂತಿ ಧರ್ಮ ಇಸ್ಲಾಂ ಮತ್ತು ಲಿಂಗಾಯತ ಸಮಾನವಾದಂಥ ವಿಚಾರವೇ ಇವತ್ತು ಬೊಗಳಬೇಕಲ್ಲ ಅವರು ಶಾಂತಿ ಧರ್ಮ ಇವತ್ತು ಏನು ಮಾಡ್ಲಕ್ಕತ್ತದ ಹಿಂದೂಗಳು ಯಾರು ಅದಾರನ್ನೋಂಥ ನೋಡಿ ಟಾರ್ಗೆಟ್ ಇಟ್ಟು ಹೊಡಿಲಕತ್ತಾರೆ ಅಷ್ಟೇ ಅಲ್ಲ ಅವ್ರು ಅಂಡರ್ವೇರ್ ಬಿಚ್ಚಿ ನೋಡಿ ಯಾವೊಂದು ಸುಂತಿ ಅವನು ಹೊಡಿತಾ ಇದ್ದಾರೆ ಎಲ್ಲಿ ಹೋಯ್ತಪ್ಪ ನಿಮ್ಮ ಇಸ್ಲಾಂ ಲಿಂಗಾಯತ ಸಮಾನತೆ ಇಂಥ ಯೋಗ್ಯರಿಗೆ ಕೆಲವೊಂದು ಪೇಮೆಂಟ್ ಗಿರೇಕಗಳು ಕೆಲವೊಂದು ಬುದ್ಧಿಜೀವಿಗಳು ಮತ್ತು ಸಿದ್ದರಾಮಯ್ಯ ಮಮತಾ ಬ್ಯಾನರ್ಜಿ ಲಾಲು ಪ್ರಸಾದ್ ಮುಲಾಯಂ ಸಿಂಗ್ ಯಾದವ್ ಅಖಿಲೇಶ್ ಯಾದವ್ ಇಂಥ ಜಾತ್ಯತೀತ ನಾಯಕರು ಇವತ್ತು ನೋಡ್ಲಾಕತ್ತೀರಿ ರಾಹುಲ್ ಗಾಂಧಿ ಮೂರ್ಖ ಅಮೇರಿಕಾದಾಗ ಹೋಗಿ ಭಾರತವನ್ನು ಟೀಕೆ ಮಾಡ್ತಾಯಿದ್ರು ಇದೆಲ್ಲ ನೋಡಿದಾಗ ಭಾರತ ಬಹಳಷ್ಟು ಇವತ್ತು ಕಠಿಣ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಹಿಂದೂಗಳು ರಾಷ್ಟ್ರವನ್ನು ಬಿಡುವಂತ ಪರಿಸ್ಥಿತಿ ಆಗುತ್ತಾ ಎಲ್ಲಿ ಹೋಗ್ತಾರೆ ಹಿಂದೂಗಳು ಹೇಳ್ರಿ ಹಿಂದೂಗಳು ಹೋಗ್ಲಿಕ್ಕೆ ಜಾಗ ಎಲ್ಲೈತಿ ಅಫಘಾನಿಸ್ತಾನದಾಗ ಇದ್ರು ಹಿಂದೂಗಳು ಮಹಾಭಾರತದಾಗ ಅಂದ್ರೆ ಗಾಂಧಾರಿ ತವರು ಮನೆ ಹತ್ತಿದ್ರು ಅಲ್ಲಿ ಹೋಯ್ತು ಪಾಕಿಸ್ತಾನ ಹೋಯ್ತು ಬಾಂಗ್ಲಾದೇಶದಾಗ ಇವತ್ತು ಏನಾಗ್ಲಾಕತ್ತೈತೆ ನೀವು ನೋಡ್ಲಕ್ಕೀರಿ ಇವತ್ತು ಪಶ್ಚಿಮ ಬಂಗಾಳದಾಗ ಏನಾಗ್ಲಾಕತ್ತೈದು ನೋಡಕತ್ತೀರಿ ಕೇರಳದಾಗ ಏನೋ ಆಗ್ಲಕ್ಕದ ಅಂದ್ರೆ ಹಿಂದೂಗಳು ಎಂಟು ದಿವಸ ತಳ್ಳಿ ನಾವು ಸಹನ್ ಮಾಡಿ ನಾವು ಇನ್ಮೇಲೆ ಪ್ರತಿ ಕಾರ್ಯಕ್ರಮ ಪ್ರಾರಂಭ ಆಗಬೇಕು ಯಾವ ಯೋಗಿ ಆದಿತ್ಯನಾಥನ ಅಂತಾರು ಇವತ್ತು ರಾಜ್ಯದಲ್ಲಿ ಬರಬೇಕಾಗಿದೆ ಈ ನಪುಂಸಕ ಜಾತ್ಯತಿ ಅದು ಬಿ ಜೆ ಪಿಲ್ ಅದಾರ ಕಾಂಗ್ರೆಸ್ನಲ್ಲಿ ಅದಾರ ಎಲ್ಲದರಲ್ಲಿ ಅದಾರ ಇವೆಲ್ಲ ಇಂಥ ನಪುಂಸಕರು ನೀರು ಕರ್ನಾಟಕ ತೊಗೊಂಡ್ರೆ ಸಿದ್ದರಾಮಯ್ಯ ನೋಡ್ರಿ ಇವತ್ತು ನಾಲ್ಕು ಪರ್ಸೆಂಟ್ ಅವ್ರಿಗೆ ರಿಸರ್ವೇಷನ್ ಅರೆ ನೀ ಹಾಲು ಮತಕ್ಕೆ ಕೊಡಪ್ಪ ನೀ ಕೋಳಿ ಸಮಾಜಕ್ಕೆ ಕೊಡು ನೀ ವಾಲ್ಮೀಕಿ ಕೊಡು ಹಾ ಒಂದು ಧರ್ಮದ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡೋಕ್ಕೆ ಬರೋದಿಲ್ಲ ನಾಲ್ಕು ಪರ್ಸೆಂಟ್ ಕೊಟ್ಟ್ರಿ ಕಾಂಟ್ರಾಕ್ಟರ್ ಅವ್ರಿಗೆ ಅಂದ್ರಿ ಅವ್ರನ್ನೆಲ್ಲ ಶ್ರೀಮಂತ ಮಾಡ್ತಾಯಿದ್ರಿ ಇನ್ನೊಂದು ಕಡೆ ನಿಮ್ಮ ಬಜೆಟ್ನಾಗ ಹೇಳ್ತೀರಿ ಇಪ್ಪತ್ತೈದು ಸಾವಿರ ಮುಸ್ಲಿಮ್ ಹೆಣ್ಮಕ್ಳನ್ನ ಆತ್ಮರಕ್ಷಣೆ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿ ಅದು ನೀವು ಅಂಥ ಹೆಣ್ಮಕ್ಳ ಕಡೆಯಿಂದ ನಮ್ಮ ಹೆಣ್ಮಕ್ಳನ್ನ ಹೊಡೆಸ್ಬೇಕತ್ತೀರ ಅವ್ರ ಮೇಲೆ ಅತ್ಯಾಚಾರ ಮಾಡಿಸ್ಬೇಕತ್ತೀರ ಅವ್ರನ್ನ ಚಿತ್ರಹಿಂಸೆ ಕೊಡ್ಬೇಕತ್ತೀರ ಇದು ಎಲ್ಲ ನೋಡ್ರಿ ಬರೀ ಓಟಿನ ಆಸೆಗಾಗಿ ಒಬ್ಬ ಮಹಾತ್ಮ ಹೇಳ್ದ ಬಿ ಜೆ ಪಿ ಒಂದು ವೇಳೆ ನಮ್ಮ ತಂದೆ ಏನಾದರೂ ಮುಖ್ಯಮಂತ್ರಿ ಇದ್ದರೆ ಅಲ್ಲೇನು ಶಿವಮೊಗ್ಗದಾಗ ಚುಂಬನ ಮಾಡೋದಲ್ರ ತೆಲಗ ಬೆಲ್ಲ ಕೊಟ್ಟಲ್ಲ ಅವನ್ನ ಗುಂಡು ಹಾಕ್ತಿದತ್ತು ಅಯ್ಯೋಗೆ ನನ್ನ ಮಗನೇ ನಿಮ್ಮ ಅಪ್ಪನೇ ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಚುಮ್ಮನ ಕೊಟ್ಟರೆ ಗುಂಡಿ ಹಾಕಿದ್ರಪ್ಪ ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಹೋಗ್ರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಲಾಕ ಪ್ರಯತ್ನ ಮಾಡಿದ್ರು ಹುಬ್ಬಳ್ಳಿಯೊಳಗೆ ಏನಾಯ್ತು ಇವತ್ತು ಹಾವೇರಿ ಒಳಗೆ ಏನಾಗ್ಲಾಕತ್ತದ ಹಿಂದೂ ಹೆಣ್ಮಕ್ಳು ಸುರಕ್ಷಿತ ಇದಾರ ನೀ ಚುಂಬನೇ ಹಾಕ ಚುಂಬನಿ ಅವಾಗ ಹಾಕೋ ಗುಂಡು ಹಾಕ್ಲಿಲ್ಲಪ್ಪ ನಿನ್ನ ಶಿವಮೊಗ್ಗದಾಗೇ ನೀನು ರಕ್ಷಣೆ ಕೊಡ್ಲಿಲ್ಲ ಹಿಂದೂ ಒಬ್ಬ ಕಾರ್ಯಕರ್ತ ಸತ್ತ ಅವ್ನ ಮನೆಗೆ ಹೋಗಲಿಲ್ಲ ನೀವು ನಾ ಮೊದಲು ಹೋದ ನಾವಲ್ಲಿ ಈಶ್ವರಪ್ಪನವರು ನಾವು ಮೊದಲು ಹೋಗಿ ಐದು ಲಕ್ಷ ರೂಪಾಯಿ ನಾನು ಕೊಟ್ಟವ ಕುಟುಂಬಕ್ಕೆ ಪಾಪ ಒಂದು ಇದು ಹಲಿಗೆ ಇದರ ಮ್ಯಾಗ ಜೀವನ ಮಾಡುವಂಥ ಒಂದು ಕುಟುಂಬ ಒಂದು ಕ್ಷತ್ರಿಯ ಸಮಾಜದ್ದು ಅಂದಾಗ ನಾವು ಎಲ್ಲಿಗೆ ಹೋಗಿ ಇದ್ದೀವಿ ಬರೇ ಮುಖ್ಯಮಂತ್ರಿ ಆಗ್ಬೇಕು ಲೂಟಿ ಮಾಡಬೇಕು ವಿದೇಶನಾಗ ಆಸ್ತಿ ಮಾಡಬೇಕು ಯಾರಿಗೆ ಆಸ್ತಿ ಮಾಡ್ಲಾಕತ್ತೀರಿ ದುಬೈದಾಗ ಆಸ್ತಿ ಮಾಡ್ಲಾಕತ್ತೀರಿ ದುಬೈ ಯಾವುದು ಮುಸ್ಲಿಮ್ ಕಂಟ್ರಿಗೆ ಅಲ್ಲಿ ಆಸ್ತಿ ನಿಮ್ಗೆ ಹೊಳೆ ಬರ್ತದ ಅದೇ ನೀವು ಏನು ಮಾಡಿ ರಮ ಆಸ್ತಿ ಕರ್ನಾಟಕದಾಗೆ ಒಂದು ಕೈಗಾರಿಕೆ ಕರೆದು ಸಾವಿರಾರು ಜನರು ಉದ್ಯೋಗ ಸಿಕ್ತಿತ್ತಲ್ಲ ಇದು ಘಟನೆಗಳನ್ನು ನೋಡಿದರೆ ಹಿಂದೂಗಳು ಜಾಗೃತಿ ಆಗಬೇಕು ಅನ್ನುವಂಥದ್ದು ಮೂರಕ್ಕೆ ನೂರ ಆಗ್ಬೇಕು ಈ ನಾಲಾಯಕ ಜಾತ್ಯಾತೀತ ಹಿಂದೂಗಳ ಏನದಾರಲ್ಲ ನಮ್ಮ ನಮ್ಮ ಹಿಂದೂ ಸಮಾಜನ ಇಂಥ ಅಯೋಗ್ಯ ನನ್ನ ಮಕ್ಕಳನ್ನ ಇನ್ನು ಹಂದು ನಂಬಾರ್ದು ಜನ ನಾವು ಸಂತೋಷದಾಡಿ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದಲ್ಲ ಇವು ಅಲ್ಲಿ ಹೋಗ್ಯಾನ ಎದಕ್ಕೆ ಹೋಗ್ಯಾನ ಹೆಣ ತರಲ್ಲ ಇವನು ಹೆಣ ತರ್ಲಿಕ್ಕೆ ಕಳ್ಸಲಾಕತ್ತ ಸಿದ್ದರಾಮಯ್ಯ ಏನು ಮಾತಾಡ್ತಾರೆ ಅವ್ರು ಸಂತೋಷ್ ಲಾಡ್ ಬಾಯಿಗೆ ಬಂದಾಗ ಮೋದಿಯವ್ರಿಗೆ ಬೈತಾರೆ ಬಿ ಜೆ ಪಿಗೆ ಬೈತಾರೆ ಹಿಂದೂ ನಾಯಕರಿಗೆ ಬೈತಾರೆ ಇವ್ರು ಅವರು ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದಂಥ ಮರಾಠ ಸಮಾಜದವರು ಎಂಥ ಇವ್ರು ಜಾತ್ಯತೀತ ಏನು ಹಣಿಪಟ್ಟು ಕಟ್ಟಿಕೊಂಡು ಮಾಡ್ತಾ ಇದ್ದಾರೆ ನಮ್ಮ ದೇಶದ ದುರಂತ ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಚಾಗ ಇಲ್ಲಾಂದರೆ ಹಿಂದೂಗಳಿಗೆ ಭವಿಷ್ಯನೇ ಇಲ್ಲ ಯಾವ ಹಿಂದೂ ಪರವಾಗಿ ಗಟ್ಟಿಯಾಗಿ ನಾಯಕ ಆಗ್ತಾನೆ ಅವನಿಗೆ ಹಣ ಮಾಡಬೇಕು ಆಸೆಗೆ ಬಿದ್ದರೆ ಶಿವಮೊಗ್ಗ ಏರ್ಪೋರ್ಟ್ ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟ್ರಿ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಮಕ್ಕಳು ಒಬ್ಬ ಮುಸ್ಲಿಮ್ ಕೊಟ್ಟರು ಎಟ್ಟ ಅಬೌವ್ ನೂರು ಕೋಟಿ ರೂಪಾಯಿ ನೂರ ನಲ್ವತ್ತು ಕೋಟಿ ರೂಪಾಯಿ ಕೊಟ್ಟರು ಆ ನಲ್ವತ್ತು ಕೋಟಿ ಯಾರು ತಿಂದರು ಇವರೇ ಅಯೋಗ್ಯ ನನ್ನ ಮಕ್ಕಳು ಮತ್ತೆ ಹೇಳ್ತಾರೆ ನಾವು ಮುಸ್ಲಿಮರ ಮತ್ತೆ ಪಾಕಿಸ್ತಾನ ಮಾಡಬೇಕಾಯ್ತಾ ಒಂದು ದೇಶನಾಗ ಎರಡು ಜಂಡ ಭಾರತ ಧ್ವಜ ಒಂದ್ ಬೇರೆ ಕಾಶ್ಮೀರದೊಂದು ಧ್ವಜ ಬೇರೆ ನಮ್ಮ ದೇಶನಾಗುವಂಥ ಕಾನೂನು ಅಲ್ಲಿ ಯಾವ ಜಾರಿ ಆಗ್ತಿದಿಲ್ಲ ಅವರು ನಮ್ಮ ಪೊಲೀಸರನ್ನ ನಮ್ಮ ಮಿಲಿಟ್ರಿ ಅವ್ರನ್ನ ರುಂಡ ಕತ್ತರಿಸ್ತಿದ್ರು ನಮ್ಮಾಗ ಇಷ್ಟೆಲ್ಲ ಅದನ್ನು ಸಹಿತ ಯಾರೂ ನಿರ್ಣಯ ಮಾಡಿಲ್ಲ ಅದು ಐತಿಹಾಸಿಕ ನಿರ್ಣಯ ಮೋದಿಯವರು ಮಾಡಿದ್ದು ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮ್ಯಾಗೂ ಇಲ್ಲೇ ಒಂಥ ಶಾಂತಿ ಇತ್ತಲ್ಲ ಈಗ ಕೇಳ್ತಾ ಇದೆ ಅಂದ್ರೆ ಹತಾಶೆಗ್ಯಾರು ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ ಇಂದ ನಮ್ಮ ಭವಿಷ್ಯ ಇಲ್ಲ ಕಾಶ್ಮೀರನಾಗ ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು ಇನ್ನು ಎಂದು ಭಾರತದಿಂದ ಪಾಕಿಸ್ತಾನ ಏನು ಕಾಶ್ಮೀರ ವಾಪಸ್ ತಗೋದು ಆಗೋದಿಲ್ಲ ಅನ್ನೋದು ಭಯ ಇನ್ನು ಕೆಲವೇ ದಿವಸನೇ ಸಾನು ಸಹಿತ ಭಾರತದ ಭಾಗ ಆಗ್ತದೆ ಪಾಕಿಸ್ತಾನ ನಾಲ್ಕು ಭಾಗ ಅನ್ನೋಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ ಸರ್ ಈಗ ಪುಲ್ವಾಮಾ ದಾಳಿ ಬಳಕೆ ಮತ್ತೊಂದು ದಾಳಿ ಆಗಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಸರ್ ನೋಡಿರಿ ಎಲ್ಲಾನು ಕಣ್ಣಿಟ್ಟು ಇಷ್ಟು ಹತ್ತು ವರ್ಷ ಏನೂ ಆಗಿಲ್ಲ ಒಂದು ಘಟನೆ ದಿಂದ ನೀವು ಎರಡ್ರಿ ಪೂರ್ತಿ ಭದ್ರತಾ ವೈಫಲ್ಯ ಅಲ್ಲಕ್ಕಾಗೋದಿಲ್ಲ ಅಲ್ಲಿ ನಮ್ಮ ಮಿಲಿಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ ಆದರೆ ಅಲ್ಲಿಯೂ ಕೆಲವೊಂದು ಮಂದಿ ಅವರು ಇರ್ತಾರಲ್ಲ ಪೊಲೀಸ್ ಡ್ರೇಸ್ನಲ್ಲೇ ಬಂದುಬಿಟ್ಟಾರೆ ಭಯೋತ್ಪಾದಕರು ಗುರ್ತು ಹೆಂಗಾಗ್ಬೇಕು ರೀ ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗಬೇಕು ಪೊಲೀಸ್ ಡ್ರೇಸ್ನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಇದು ಭದ್ರತಾ ವೈಫಲ್ಯನಕಿತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಮಾ ಇನ್ನೂ ಮಾಡಬಾರ್ದಾಗಿತ್ತು ನಮ್ಮ ಸರ್ಕಾರದ ನಮ್ಮ ನರೇಂದ್ರ ಮೋದಿಯವ್ರ ನಿಲುವಿತ್ತು ಅದು ಸುಪ್ರೀಂ ಕೋರ್ಟ್ ದಿನ ಎದ್ದು ಕೂಡ ಚುನಾವಣೆ ಮಾಡಿ ಚುನಾವಣೆ ಮಾಡಿ ಪ್ರಜಾತಂತ್ರ ಉಳಿಸಿ ಏನಾಯ್ತು ಇವತ್ತು ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋಕೆ ಸಂಪೂರ್ಣ ಕಾಶ್ಮೀರ ಯಾವ ಮುಖ್ಯಮಂತ್ರಿ ಬೇಡ ಯಾ ನನ್ನ ಮಗ ಬೇಡ ಅಲ್ಲಿ ಈಗ ಹೆಂಗ ದಯು ದಮ್ಮನ್ನು ನಮ್ಮ ಏನು ವೀರ ಸಾವರ್ಕರ್ ಅವ್ರದ್ದು ಕಾರಾಗ್ರಾಗಿತ್ತಲ್ಲದ ಯಾವುದದು ಅಂಡಮಾನ್ ಅಂಡಮಾನ್ ಏನು ಕೇಂದ್ರಾಡಳಿತ ಪ್ರದೇಶ ಅದ ಅವು ಇವತ್ತೇನು ತ್ರಿವೇಂದ್ರಮ್ಮ ಇದೆ ಅದೇ ಮಾದರಿಯಲ್ಲಿ ಏನು ಇದು ಅದು ತಿರು ತಿರುಚಿ ಅದು ಅದಕ್ಕೆ ಹೆಂಗೆ ದಿಡ್ಲಿ ಇವೆಲ್ಲ ಕಂಟ್ರೋಲ್ ಯಾರ್ಯಾರಕ್ಕಾಗಿರ್ಬೇಕಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದಿಂದ ಪೊಲೀಸರು ಇರಬೇಕು ನೇರವಾಗಿ ಕೇಂದ್ರ ಸರ್ಕಾರದ ಮಿಲಿಟ್ರಿ ಇರಬೇಕು ಅಂದಾಗ ಈ ಹಂತ ಇವ್ರನ್ನೆಲ್ಲ ನಾಶ ಮಾಡುತ್ತಾನೆ ಕೇಂದ್ರ ಆಡಳಿತ ಅವಶ್ಯ ಇದೆ ಏನು ಕಾಶ್ಮೀರ ಪಂಡಿತರು ಇವತ್ತು ಹೊರಗೆ ಬಂದಾರಲ್ಲ ಅವ್ರನ್ನೆಲ್ಲ ನೆಲೆ ಊರಿಸಿದ ಮೇಲೆ ಚುನಾವಣೆ ಮಾಡಬೇಕಾಗಿತ್ತು ಸರ್ ಈಗ ಕೇಂದ್ರದಲ್ಲಿ ಎರಡು ವರ್ಷದಿಂದ ಸೇನಾ ನೇಮಕಾತಿ ಕೂಡ ಆಗಿಲ್ಲ ನೋಡಿ ಹಿಂಗಿದೆ ಇದಕ್ಕೂ ತಕ್ಕರೆ ಅಗ್ನಿ ಯಾವುದದು ನಮ್ಮ ಅದಕ್ಕೆ ಅಯೋಗ್ಯ ನನ್ನ ಮಕ್ಕಳು ಏನು ಹೇಳಿದ್ರು ಹಳ್ಳಗಿನ ನಮ್ಮ ಬಡ ಮಕ್ಕಳು ಅಗ್ನಿಪಥದಲ್ಲಿ ಹೋದರೆ ಐದು ವರ್ಷ ದೇಶ ಸೇವೆ ಮಾಡಿ ಅವ್ರು ಸುಮಾರು ಇಪ್ಪತ್ತೈದು ನಲವತ್ತು ಲಕ್ಷ ರೂಪಾಯಿ ಕೊಟ್ಟು ಅದು ಮಾಡಿದ ನರೇಂದ್ರ ಮೋದಿಯವ್ರ ಉದ್ದೇಶ ಏನಪ್ಪ ಅಂದರೆ ಪ್ರತಿಯೊಂದು ಹಳ್ಳಿಯಲ್ಲಿ ಸೈನಿಕರು ತಯಾರಾಗಬೇಕು ಇಸ್ರೇಲ್ದಲ್ಲಿ ಹೆಂಗ ಪ್ರತಿ ಮನೆಯಾಗ ಹುಟ್ಟಿದ ಕೂಡಲೇ ಅವ ಇಸ್ರೇಲ್ ಮಿಲ್ಟ್ರಿ ಅವ ಟ್ರೈನಿಂಗ್ ಆಗಲೇಬೇಕು ಅವ ಪ್ರಧಾನಮಂತ್ರಿ ಇರಲಿ ರಾಷ್ಟ್ರಪತಿ ಇರಲಿ ಅವ ಇಪ್ಪತ್ತೊಂದು ವರ್ಷದ ತನಕ ಕಟ್ ಇಸ್ರೇಲದ ಏನೋ ಒಂದು ಮಿಲ್ಟ್ರಿಯಲ್ಲಿ ಕೆಲಸ ಮಾಡಬೇಕು ಹಂಗೆ ನರೇಂದ್ರ ಮೋದಿಯವರು ಅಗ್ನಿಪಥ ಮಾಡಿದ್ದರು ಅಗ್ನಿಪಥ ಮಾಡಿದ ಉದ್ದೇಶ ಏನಂದ್ರೆ ಪ್ರತಿ ಹಳ್ಳಿಯಲ್ಲಿ ಒಂದು ನೂರು ನೂರು ಮಂದಿ ಸೈನ್ಯದಲ್ಲಿ ಕೆಲಸ ಮಾಡಿ ಬಂದ್ರೆ ಇಂಥ ಕಡೆ ಇವತ್ತು ಹಳ್ಳಿ ಒಳಗೂ ನಾಳೆ ದಂಗೆ ಹೇಳ್ತಾರವ್ರು ಎಲ್ಲಿ ಫಿಫ್ಟಿ ಪರ್ಸೆಂಟ್ರು ಮುಸ್ಲಿಮರು ಪಾಪ್ಯುಲೇಷನ್ ಆಗ್ತೈತೆ ಅಲ್ಲಿ ದಂಗೆ ಗ್ಯಾರಂಟಿ ಅದನ್ನು ರಕ್ಷಣೆ ಮಾಡಬೇಕಾದ್ರೆ ಅಗ್ನಿಪಥ ಬೇಕು ಅಗ್ನಿಪಥಕ್ಕೆ ಏನು ಮಾಡಿದ್ರು ಅವರು ಕಾಂಗ್ರೆಸ್ಸು ಎಲ್ಲ ನಮ್ಮ ಜಾತ್ಯಾತೀತ ನನ್ನ ಎಲ್ಲ ವಿರೋಧ ಮಾಡಿದ್ರು ಆದರೆ ಇನ್ನಂತ್ರೂ ಯಾರಿಗೂ ಕೇಳುವುದಿಲ್ಲ ನನಗೆ ವಿಶ್ವಾಸದೇ ನರೇಂದ್ರ ಮೋದಿ ಏನು ಕ್ರಮ ತಗೋ ತಗೋತಾರೆ ಇದನ್ನು ಏನು ಇಪ್ಪತ್ತೇಳು ಅಥವಾ ಮೂವತ್ತು ಜನ ಏನು ಇವತ್ತು ನಮ್ಮ ಜನ ಹಿಂದೂಗಳು ಇವತ್ತು ಹತ್ಯೆ ಆಗಿದೆಯಲ್ಲ ಈ ಹತ್ಯೆ ಸೀಡನ್ನು ಎರಡು ನೂರ ಎಪ್ಪತ್ತು ಜನರಿಗೆ ಭಯೋತ್ಪಾದನೆ ಕೊಳ್ಳೋದ್ರ ಮೂಲಕ ತೊಗೊಂಡೇ ತಗೋತಾರೆ ಅಷ್ಟು ವಿಶ್ವಾಸ ನಮ್ಮ ಪ್ರಧಾನಮಂತ್ರಿಗಳ ಮೇಲೆ